Kolar ಹಾಲು ಒಕ್ಕೂಟ ನಿರ್ದೇಶಕರ ಸ್ಥಾನಕ್ಕೆ ಬಂಗಾರಪೇಟೆ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿರವರು ನಾಮಪತ್ರ ಸಲ್ಲಿಸಿದ್ದಾರೆ. ಮಂಗಳವಾರ ಜಿಲ್ಲಾ ಪಂಚಾಯಿತಿ ಕಚೇರಿಯಲ್ಲಿ ಎರಡನೇ ಬಾರಿ ನಾಮಪತ್ರ ಸಲ್ಲಿಸಿದ ನಂತರ ಅವರು ಮಾಧ್ಯಮದೊಂದಿಗೆ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಕೆ ಚಂದ್ರಾರೆಡ್ಡಿ ಹಾಗೂ ಮತ್ತಿತರ ಕಾಂಗ್ರೆಸ್ ಮುಖಂಡರುಗಳು ಹಾಜರಿದ್ದರು. Kittandur Venkatram, Punch T V news, Kolar.
ಜಿಲ್ಲೆಯ ರೈತರ ಸಮಸ್ಯೆಗಳ ಬಗ್ಗೆ ನಾವ್ ಯಾವತ್ತೂ ಕೂಡ ಧೈರ್ಯವಾಗಿ ಮಾತಾಡಿದ್ದೇವೆ. ಇವತ್ತು ಕೂಡ ಮಾವು ಬೆಳೆಗಾರರ ಬಗ್ಗೆ ಮಾತಾಡಿಲ್ಲ ಅಂತ ಪಾಪ ಅವ್ರ ಬಗ್ಗೆ ಮಾತಾಡಲಿ ಇರ್ಬೋದು. ಆದರೆ ನಾನು ಮುಖ್ಯಮಂತ್ರಿಗಳ ಬಳಿ ಮತ್ತೆ ಜಿಲ್ಲಾಧಿಕಾರಿಗಳ ಬಳಿ, ಜಿಲ್ಲಾ ಉಸ್ತುವಾರಿ ಸಚಿವರ ಬಳಿ, ತೋಟಗಾರಿಕಾ ಮಂತ್ರಿಗಳ ಬಗ್ಗೆ ಖುದ್ದಾಗಿ ಮಾತಾಡಿದ್ದೇನೆ. ಯಾಕಂದ್ರೆ ಅದು ಮೀಡಿಯಾದಲ್ಲಿ ಬರದೇ ಇರ್ಬೋದು. ಯಾಕಂದ್ರೆ ನಾವು ಹೋಗಿ ಶ್ರೀನಿವಾಸ ಬದಲು ಮಾತಾಡಿಲ್ಲ ನಿಜ. ಯಾಕಂದ್ರೆ ಆ ಶ್ರೀನಿವಾಸ ಬದಲು ಮಾಡ್ತಕ್ಕಂಥದ್ದನ್ನ ರಾಜಕೀಯ ಪ್ರಯತ್ನ ಮಾಡಕ್ಕೆ ಹೊರಟರು. ಏನೂ ಮಾಡಿದಾರೋ ಮುಖಂಡ ಅವಾಗೆಲ್ಲ ಶೋ ಅಪ್ ಕೊಡಕ್ಕೆ ಹೋದ, ಹಂಗಾಗಿ ನಾವು ಎಂಟ್ರಿ ಆಗಿಲ್ಲ. ಅದು ಖಂಡಿತವಾಗಿ ಕೂಡ ಈ ಒಂದು ಮುಖ್ಯಮಂತ್ರಿಗಳು, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳು ಪತ್ರ ಬರೆದ್ರು, ಏನು ಇವತ್ತು ನೀವು ಅದನ್ನು ಬ್ಯಾನ್ ಮಾಡಿದ್ದೀರಿ, ನಮ್ಮದು ರಿಸೀವ್ ಮಾಡ್ಕೊಳ್ಳಿ ಅಂತ. ನಾವು ಮುಖ್ಯಮಂತ್ರಿಗೆ ಹೇಳದೇ ಇದ್ರೆ ಅವ್ರಿಗೆ ಹೆಂಗೆ ಅರ್ಥ ಆಗ್ತಾ ಇತ್ತು? ನಾವು ಹೋಗಿ ಹೇಳದಿಂದನೇ ಅವರು ಅದರ ಕ್ರಮ ತಗೊಂಡಿದ್ದು. ಇವತ್ತು ಒತ್ತಾಯ ಮಾಡ್ತೇವೆ. ಮುಖ್ಯಮಂತ್ರಿಗಳು ಡೆಲ್ಲಿ ಬ್ಯುಸಿಯಲ್ಲಿದ್ದರು, ಸಾಧ್ಯ ಆದ್ರೆ ಇವತ್ತರಲ್ಲೇ ಭೇಟಿ ಮಾಡಿ ಆದಷ್ಟು ಬೇಗ ಮಾವು ಬೆಳೆಗಾರರ ಪರವಾಗಿ ಬೆಂಬಲ ಬೆಲೆ ನಿಗದಿ ಮಾಡಲಿಕ್ಕೆ ಜಿಲ್ಲಾಧಿಕಾರಿಗಳು ಪ್ರಪೋಸಲ್ನ ಕೊಟ್ಟಿದ್ದಾರೆ. ಇಷ್ಟು ಮಾಡಬೇಕು ಅಂತ, ಇನ್ನೂ ಹೆಚ್ಚಿಗೆ ಮಾಡಬೇಕು ಅಂತೇಳಿ ಖಂಡಿತ ಕೂಡ ನಾನು ರೂಪಮ್ಮ ಅವರು ಸಾಧ್ಯ ಬೇರೆ ಶಾಸಕರು ಬಂದರೂ ಕೂಡ ಅವ್ರನ್ನೂ ಸೇರಿಸ್ಕೊಂಡು ಸಮೃದ್ಧಿ ಮಂಜು ಬರ್ತೀನಿ ಅಂತ ಫೋನ್ ಮಾಡಿದ್ದ, ವೆಂಕಟೇಶ್ವರ ಫೋನ್ ಮಾಡಿದರು, ಒಟ್ಟಿಗೆ ಕರ್ಕೊಂಡು ಎಲ್ಲರೂ ಹೋಗಿ ಮುಖ್ಯಮಂತ್ರಿಗಳ ಬಳಿ ಖಂಡಿತವಾಗ್ಲೂ ಪ್ರಸ್ತಾವನೆ ಇಟ್ಟು ನಾವು ಮಾವು ಬೆಳೆಗೆ ಒಂದು ಬೆಂಬಲ ಬೆಲೆ ನಿಗದಿ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಕೂಡ ರೈತರನ್ನು ನಿರ್ಲಕ್ಷ್ಯ ಮಾಡೋ ಪ್ರಶ್ನೆ ಇಲ್ಲ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ರೈತರೊಟ್ಟಿಗಿದೆ, ಮುಂದೆನೂ ಕೂಡ ಇರ್ತೇವೆ. ಹಂಗಾಗಿ ರಮೇಶ್ ಕುಮಾರ್ ಬಗ್ಗೆ ಪರ್ಸನಲ್ ಆಗಿ ನನ್ನ ವೈಯಕ್ತಿಕವಾಗಿ ರಮೇಶ್ ಕುಮಾರ್ ಬಗ್ಗೆ ಹಿರಿಯರು, ಮೇಧಾವಿಗಳು, ಮಾಜಿ ಸಚಿವರು, ಮಾಜಿ ಸ್ಪೀಕರ್ ಅವರು ಖಂಡಿತವಾಗ್ಲೂ ಕೂಡ ಹೃದಯಪೂರ್ವಕ ಗೌರವ ಇದೆ. ಅದು ಈ ವಿಚಾರದಲ್ಲಿ ನಮ್ಮ ಅಭಿಪ್ರಾಯ ಬೇರೆ, ಅವರ ಅಭಿಪ್ರಾಯ ಬೇರೆ.
ಸರ್, ಕಾಂಗ್ರೆಸ್ ಇಂದಾನೆ ಈಗ ನಿನ್ನೆ ಸಿಂಹ ಕೃಷ್ಣಪ್ಪ ಅವರು ಸಲ್ಲಿಸಿದ್ದಾರೆ. ಅದೇ ಇದಕ್ಕೆ ಇವಾಗ ಲಕ್ಷ್ಮಪ್ಪ ಅವರು ಸಲ್ಲಿಸಿದ್ದಾರೆ.
ಕಾಂಗ್ರೆಸ್ ಜಯಸಿಂಹ ಕೃಷ್ಣಪ್ಪ ಅವರಿಗೆ ಯಾವ್ಯಾವ ವಿಧಾನಸಭಾ ಕ್ಷೇತ್ರ ಸೇರ್ತದೆ? ನಂದು ಓಟ್ ಇದೆಯಲ್ಲ, ಇಪ್ಪತ್ತಾರು ಓಟ್ ಇದೆಯಲ್ಲ, ಇಪ್ಪತ್ತೆಂಟು ಓಟ್ ಇದೆಯಲ್ಲ, ನನ್ನ ಕೇಳಿದ್ರ ಕೇಳಿದ್ರ ನನ್ನೂ ಕೇಳಿಲ್ಲ, ಕೆ ಜಿ ಎಫ್ ಶಾಸಕರನ್ನೂ ಕೇಳಿಲ್ಲ. ಮತ್ತೆ ಇನ್ನು ಯಾವ ಹೈಕಮಾಂಡ್ ಅವ್ರಿಗೆ ಪರ್ಮಿಷನ್ ಕೊಡ್ತು ಕಾಂಗ್ರೆಸ್ ಅಂತ?
ಎಂಟು ಸಲಿಯಿಂದ ನಾನೇ ಗೆಲ್ತಾ ಇದ್ದೀನಿ.
ಸ್ವಾಮಿ, ಎಂಟು ಸರಿಯಿಂದ ನಮ್ಮ ಐದು ಸರಿ ಗೆಲ್ಲಲಿಕ್ಕೆ ನಮ್ಮ ಶ್ರಮನೂ ಇದೆ, ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ.
ಅವಿರೋಧ.
ಅವ್ರು ಹೇಳ್ತಾರೆ ಎಲ್ಲ ನಂದು ಆಲ್ ಪಾರ್ಟಿ, ನಾನು ಯಾವ ಪಾರ್ಟಿ ಇಲ್ಲ ಅಂತ ಕೆಲಸ ಅಂತಾರೆ. ಅನುಕೂಲ ಬೇಕಾದ್ರೆ ಕಾಂಗ್ರೆಸ್ ಅಂತಾರೆ, ಇನ್ನೊಂದ್ಸರಿ ಅವರು ಜೆ ಡಿ ಎಸ್ ಅಂತಾರೆ, ಒಂದ್ಸರಿ ಬಿ ಜೆ ಪಿ ಮಾಡಿದ್ರು. ನಾನು ಹೇಳೋದಿಷ್ಟೇ, ಇವತ್ತು ಇಬ್ಬರು ಶಾಸಕರಿದ್ದೀವಿ ಕಾಂಗ್ರೆಸ್ ಅವರಾಗಿದ್ರೆ ನನ್ನನ್ನು ಕೇಳಿಲ್ಲ, ರೂಪಮ್ಮನೂ ಕೇಳಿಲ್ಲ, ಇನ್ಯಾವ ಕಾಂಗ್ರೆಸ್ ಮುಖಂಡರಲ್ಲಿ ಕೇಳಿ ನಾಮಿನೇಷನ್ ಮಾಡಿದ್ರು ಅವರು? ನನ್ನ ಪ್ರಕಾರ ಅವ್ರು ನನ್ನ ಕೇಳಲೇ ಇಲ್ಲ, ಅವ್ರು ನಾಮಿನೇಷನ್ ನನಗೆ ಗೊತ್ತೂ ಇಲ್ಲ. ನಮ್ಮ ಪಾರ್ಟಿ ಹಾಕಿಲ್ವಲ್ಲ ಅಂತೇಳಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನಾಗಿ ಲಕ್ಷ್ಮಪ್ಪ ಅವ್ರನ್ನ ಇವತ್ತು ನಾವು ಹಾಕಿಸ್ತಾ ಇದ್ದೀವಿ.
ಸರ್, ಇವತ್ತು
ಸರ್, ನಿಮ್ಮ ಜೊತೆ ಮಾತಾಡಿದ್ದಾರೆ ಅಂತ ಅವ್ರು ಹೇಳಿದ್ರು ಸರ್. ನಿಮ್ಮ ಜೊತೆ ಮತ್ತೆ ರೂಪಾ ಶಂಕರ್ ಜೊತೆ.
ಯಾರು? ಖಂಡಿತವಾಗ್ಲೂ ಕೂಡ ನನ್ನ ಬಳಿ ಅಂತೂ ಮಾತಾಡಿಲ್ಲಪ್ಪ, ಸತ್ಯ ಹೇಳ್ತೀನಿ ಮೀಡಿಯಾ ಮುಂದೆ.
ರೂಪಾ ಶಂಕರ್.
ನಾನು ಎಲ್ಲಿ ಬೇಕಾದ್ರೂ ಪ್ರಮಾಣ ಮಾಡ್ತೇನೆ, ನನ್ನ ಬಳಿ ಅಂತೂ ಕೂಡ ಆ ಡಿಲಿಮಿಟೇಷನ್ ಮಾಡೋ ಯಾವಾಗಲೂ ಒಂದು ಬಾರಿ ಬಂದೋಗಿದ್ದು ಬಿಟ್ಟರೆ ಚುನಾವಣೆ ಸಂಬಂಧವಾಗಿ ಮೂರು ತಿಂಗಳು ನಾಲ್ಕು ತಿಂಗಳಿಂದ ನನ್ನ ಬಳಿ ಒಂದು ದಿವಸ ಕೂಡ ದೂರವಾಣಿಯಲ್ಲೂ ಮಾತಾಡಿಲ್ಲ, ಖುದ್ದಾಗಿ ಮಾತಾಡಿಲ್ಲ. ಖಂಡಿತವಾಗ್ಲೂ ನನ್ನ ಬಳಿ ಹಿರಿಯರ ಹಿರಿಯರಾಗಿರ್ತಕ್ಕಂಥ ಜಯಸಿಂಹ ಕೃಷ್ಣಪ್ಪನವರು ಮಾತಾಡಿಲ್ಲ.
ಸರ್, ನಾಮಿನೇಷನ್ ಪ್ರೊಸೆಸ್ಗೆ ರೂಪಾ ಮೇಡಮ್ ಅವರು ಗೈರಾಗಿದ್ದಾರೆ. ಮೊನ್ನೆನೂ ಬಂದಿಲ್ಲ, ನಿನ್ನೆನೂ ಬಂದಿಲ್ಲ, ಇವತ್ತು ಬಂದಿಲ್ಲ.
ಹೌದು, ಅವರ ಸ್ವಂತ ಕೆಲಸಕ್ಕೆ ಇರ್ಬೋದು, ಬರ್ತಾರೆ ಮೇಡಮ್, ಆ ಥರ ಏನಿಲ್ಲ.
ಬ್ಯಾನರ್ ಬಂದಿದ್ದೀರಲ್ಲ.
ಬೆಳಗ್ಗೆ ಕೂಡ ನಮಗೆ ಮೇಡಮ್ ಅವರು ನನಗೂ ಫೋನ್ ಮಾಡಿದರು, ಗೋವಿಂದ ಗೌಡರು ಫೋನ್ ಮಾಡಿದರು. ನಾವೆಲ್ಲ ಮೇಡಮ್ ಅವ್ರನ್ನ ಒಟ್ಟಿಗೆ ಏನೇ ಮಾಡಿದ್ರು ಕೂಡ ಎರಡೂ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇಬ್ಬರು ಮಾತಾಡ್ಕೊಂಡೇ ಮಾಡ್ತೀವಿ. ಹಾಗಾಗಿ ಮೇಡಮ್ ಅವ್ರದ್ದು ಯಾವುದು ಕೂಡ ಅಭ್ಯಂತರ ಇಲ್ಲ. ಅವರು ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಪರವಾಗಿದ್ದಾರೆ.
Okay sir.
Thank you.